ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kavitha Narayana swamy. ಇವತ್ತಿನ ರೆಸಿಪಿ ಬಂದು ದಂಟಿನ ಸಾಂಬಾರು ನೋಡಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲ್ ಆಗೋಷ್ಟು ದಂಟು ತೊಗೊಂಡಿದ್ದೀನಿ. ಅದರಲ್ಲೇ ಇರೋ ಸೊಪ್ಪೆಲ್ಲ ಬಿಡಿಸಿ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಅವರೆ ಬೇಳೆ ಒಂದು 1/4 kg ಆಗೋಷ್ಟು ತೊಗೊಂಡಿದ್ದೀನಿ. ಒಂದು 3 ಮೀಡಿಯಮ್ ಸೈಜ್ ಟೊಮೊಟೊ, 2 ಆಲೂಗಡ್ಡೆ, ಒಂದು ಈರುಳ್ಳಿ ತೊಗೊಂಡಿದ್ದೀರಿ. ಒಂದು 50 ಗ್ರಾಮ್ ಆಗೋಷ್ಟು ಸಾಂಬಾರು ಪುಡಿ, ಎಣ್ಣೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ ತೊಗೊಂಡಿದ್ದೀರಿ. ಇದು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಬೇಳೆ ಬೇಯಿಸ್ಕೊತಾ ಇದ್ದೀರಿ ನೋಡಿ. ಈ ರೀತಿ ಒಂದು ಅರ್ಧ ಬೇಯಬೇಕು ಬೇಳೆ. ಈಗ ದಂಟು ಹಾಕ್ಕೊತಾ ಇದ್ದೀರಿ. ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಇವೆಲ್ಲ ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಒಂದು ಕರಿಬೇವು ಹಾಕ್ಕೊಂಡು ತಿರುಕೊಡಿ. ಟೊಮಾಟೊ ಹಾಕ್ಕೊಂಡು ಒಂದು 10 ನಿಮಿಷ ಆಗೋಷ್ಟು ನೀಟಾಗಿ ನೋಡಿ ಈ ರೀತಿ ಗೊಜ್ಜು ಥರ ಬೇಯಿಸ್ಕೊಳ್ಳಿ. ಈಗ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ಹಾಕ್ಕೊಂಡು ಒಂದೆರಡು ನಿಮಿಷ ತಿರುಕೊಡಿ. ಸಾಂಬಾರು, ಕೊತ್ತಂಬರಿ ಸೊಪ್ಪು. ಈಗ ಒಗ್ಗರಣೆಗೆ ಹಾಕಿರೋದನ್ನು ಇದರೊಳಗಡೆ ಹಾಕ್ಕೊತಾ ಇದ್ದೀನಿ. ಬೇಯಿಸಿಟ್ಕೊಂಡಿರೋಂಥ ದಂಟಿನ ಸಾಂಬಾರು ಒಳಗಡೆ ನೋಡಿ ಹಾಕ್ಕೊಂಡು ನೀಟಾಗಿ ತಿರುಕೊಡಿ. ಒಂದು ಸ್ವಲ್ಪ ಗಟ್ಟಿ ಬರೋವರೆಗೂ ಒಂದು 10ರಿಂದ 15 ನಿಮಿಷ ಮತ್ತೆ ಕಾಯಿಸಿ ಸಾರನ್ನ. ನೋಡಿ, ಒಂದು 10ರಿಂದ 15 ನಿಮಿಷ ಕಾದ್ಮೇಲೆ ನಿಮ್ಗೆ ಯಾವ ಹದ ಬೇಕೋ ಆ ಹದಕ್ಕೆ ಕಾಯಿಸ್ಕೊಳ್ಳಿ. ಗಟ್ಟಿಯಾಗಿ ಬೇಕಾದರೆ ಗಟ್ಟಿಯಾಗಿ, ತೆಳುವಾಗಿ ಬೇಕಾದ್ರೆ ತೆಳುವಾಗಿ ಮಾಡ್ಕೊಳ್ಳಿ. ನೋಡಿ, ದಂಟಿನ ಸಾಂಬಾರಾಗಿದೆ. ಧನ್ಯವಾದಗಳು.